ಕುದಿಬೇಕ್ರಿ ಇದು. ಅಡ್ಗೆ ತಲೆ ಅದು ಹಿಕ್ಕೇನ್ರಿ. ಎಷ್ಟು ರೊಟ್ಟಿ ಅದಾವ್ರಿ ನಾ.
ಚೆನ್ನಮ್ಮ ಮುಕ್ಕೊಂಡಳ, ಸಮ್ಮು ಮುಕ್ಕೊಂಡ.
ಹಾಂ, ನಮ್ಮ ಚೆನ್ನಮ್ಮ ಕಳ್ಸಿಲಿ ತೊಲಿತಾಳ. ಅಲ್ಲಿ ನೋಡ್ರಿ ಎಷ್ಟು ಚಂದ ಕಾಣ್ ನೀರು ಇಲ್ಲಿಗಂತಂದ್ರ ಭಾಳ ಪರದಾಡೋದ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನಾನು ಇವತ್ತು ಎದ್ದ ತಕ್ಷಣ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವಾಗ ಐದೂವರೆ ಐದ್ರಿ ಟೈಮ. ಐದೂವರೆಗೆ ನಾನು ನೋಡ್ರಿ ಇಷ್ಟೆಲ್ಲ ಬೆಳಕಾಗಿಬಿಟ್ಟದ್ರಿ ಈಗ. ಯಾಕಂದ್ರೆ ಭಾಳ ಜಲ್ದಿ ಬೆಳಕಾಗ್ತದ್ರಿ ಈಗ. ಐದೂವರೆಗೇ ಬೆಳಕಾಗ್ಯದ ನೋಡ್ರಿ. ಇಲ್ಲಿ ನಮ್ಮ ಸಮ್ಮು ಚೆನ್ನಮ್ಮ ಎಲ್ಲರೂ ಮನ್ಕೊಂಡಾರ ನೋಡ್ರಿ. ಇವತ್ತು ಹೊಲ್ದಾಗ ಮನ್ಕೊಂಡಿದ್ದೇವ್ರಿ, ತಣ್ಣಗೆ ಫ್ರೆಶ್ ಗಾಳಿ ಬರ್ತದೆ ಅಂಥೇಳಿ. ಒಳಗೆ ಭಾಳ ದಗಿರಿ, ಅದಕ್ಕೆ ಇಲ್ಲೇ ಹೊಲ್ದಾಗ ಮಕ್ಕೊಂಡಿದ್ದೇವೆ ನೋಡ್ರಿ. ಚೆನ್ನಮ್ಮ ಮುಕ್ಕೊಂಡಾಳ, ಸಮ್ಮು ಮುಕ್ಕೊಂಡಾನ, ನಾನು ಈಗ ಅಷ್ಟೇ ಎದ್ರಿ. ನಾ ಯಜಮಾನ್ರು ಎಲ್ಲ ಮನ್ಕೊಂಡಾರಿ. ಚೆನ್ನಮ್ಮ ಸಮ್ಮು ನಾನೆಲ್ಲರೂ ಇಲ್ಲೇ ಹೊಲ್ಸಿಗೆ ಮನ್ಕೊಂಡಿದ್ದೇವೆ ರೀ. ಅಲ್ಲಿ ನೋಡ್ರಿ ನಾ ನಿದ್ದೆ ಹುಡುಗಿತ್ತಾರ ರೀ ಇವ್ರು. ಈಗ ಸದ್ ನಾನು ಕೆಲಸ ಶುರು ಮಾಡ್ಬೇಕ್ರಿ. ಇನ್ನು ಕಸ ಅದೆಲ್ಲ ಹುಡ್ಗದೆಲ್ಲ ಅಲ್ಲೇ ಅದ. ಈಗ ಅಷ್ಟೇ ಎದ್ದು ಹೊಂಟೀನಿ ರೀ ನಾನು. ಅವ್ರಿನ್ನ ಮನ್ಕೊಂಡಾರ, ಮನ್ಕೊಲ್ರಿ. ಇನ್ನು ಸೂರ್ಯ ಅದೇನು ಬಂದಿಲ್ಲ ರೀ ನೋಡ್ರಿ. ಇನ್ನೂ ಒಂದು ಸ್ವಲ್ಪ ಮಬ್ ಮಬ್ ಥರನೇ ಅದ ರೀ. ಕೋಳಿಗಳು ನೋಡ್ರಿ ಎಷ್ಟು ಚಂದ ಮೇಲಿರ್ತಾವೆ ಮುಂಜಾನೆ ಎದ್ದ ತಕ್ಷಣ ಅಂಥೇಳಿ. ಅಲ್ಲಿ ನೋಡ್ರಿ ಕೋಳಿಗಳೆಲ್ಲ ಮೈಲಿಗತ್ತಾವ ನೋಡ್ರಿ. ತಿರ್ಗಾಸಿ ಬಂದು ಅವು ಕೋಳಿಗಳ ಮೈಯಾಗ ಬಂದು ಈಗ ಅರ್ಧ ಗಂಟೆ ಆಯ್ತು ರೀ. ತಿರ್ಗಾಸಿ ಕೋಳಿ ಕೂಗಕತ್ತಾವ ನೋಡ್ರಿ. ಬೆಳಕಾದ ತಕ್ಷಣ ಕೋಳಿ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾವ್ರಿ. ಈಗ ನಾನು ಮನ್ಯಾಗ ಹೊಂಟೀನಿ ರೀ. ಈಗ ಮೊದ್ಲ ಒಲೆ ಸಾರಿಸ್ತೀನಿ ರೀ. ಒಲೆ ಸಾರಿಸಿ ಒಲೆ ಪೂಜೆ ಅದೆಲ್ಲ ಮಾಡಿ ಆಮೇಲೆ ಕಸ ಹುಡುಗ್ತೀನಿ ರೀ. ನಮ್ಮ ಅವ್ವನೂ ಎದ್ದಾರ್ರಿ ಅವರು ಅವರು ಎದ್ದ ಹೊರಗೆ ಹೋದಂಗೆ ಕಾಣ್ತಾರೆ ರೀ. ಈಗ ಸದ್ ನಾನು ಒಲೆ ಸಾರಿಸ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಛತ್ತಿನ ಮೇಲೆ ಹೊಂಟೀನಿ ರೀ ನಾನು. ಒಲೆ ಅದೆಲ್ಲ ಸಾರಿಸಿ ಛತ್ತಿ ಮೇಲೆ ಹೊಂಟೀನಿ ರೀ. ಯಾಕಂತಂದ್ರೆ ಅಲ್ಲೊಂದು ಸ್ವಲ್ಪ ನೆಟ್ವರ್ಕ್ ಬರ್ತದೆ ರೀ, ವಿಡಿಯೋ ಅಪ್ಲೋಡ್ ಆಗ್ತದೆ ಜಲ್ದಿ. ಹಾಗಾಗಿ ವಿಡಿಯೋ ಅಪ್ಲೋಡ್ ಇಡ್ಲಾಕ ಛತ್ತಿಗೆ ಹೊಂಟೀನಿ ರೀ. ಸೂರ್ಯಮುತ್ತೆ ನೋಡ್ರಿ ಈಗ ಹೊಂಟ ನೋಡ್ರಿ. ಹಿಂದೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ರೀ, ಸರಿಯಾಗಿ ಕಾಣಿಸ್ತದ. ಅಲ್ಲಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ ಸೂರ್ಯಮುತ್ತೆ ಅಂತಂದ್ರೆ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ನೋಡೋಕೆ ವಾತಾವರಣ ನೋಡ್ರಿ ನಮ್ಮಲ್ಲೇ ಹೊಲದಾಗ ಎಷ್ಟು ಚಂದ ಅನಿಸ್ತದ ಅಂತ ಹೇಳಿ. ಗಿಡ ಮರಗಳ ಮತ್ತು ಹಕ್ಕಿಗಳ ಚಿಲಿಪಿಲಿ ಶಬ್ದ ನೋಡ್ರಿ ಎಷ್ಟು ಚಂದ ಕೇಳಿಸ್ತದ.
ಈಗ ನೋಡ್ರಿ ನಾನು ಎಲ್ಲ ಕಡೆದು ಕಸ ಅದೆಲ್ಲ ಹೊಡ್ಕೊಂಬಂದು ನಮ್ಮ ಗೌರಿಗೆ ಮತ್ತು ಎಮ್ಮೆ ಕರಿಗೆಲ್ಲ ಹೊರಗೆ ಕಟ್ಟಿದ್ರಿ. ಹೊರಗೆ ಕಟ್ಟಿ ಈಗ ಸಗಣಿ ತೆಗಿಲಿಕತ್ತೀನಿ ರೀ ನಾನು. ಇನ್ನು ಯಜಮಾನ್ರು ಮನ್ಕೊಂಡಿದ್ದಾರೆ, ಅವ್ರು ಟ್ಯಾಕ್ಟ್ರಿಗೆ ಹೋಗ್ತಾರೆ ರೀ ಅವರು. ಹಾಗಾಗಿ ನಾನು ತೆಗಿತೀನಿ ರೀ ಇದೆಲ್ಲ ಸಗಣಿ ಅದು. ಅವ್ರು ಭೀ ಒಳಗೆ ಒಂದೊಂದು ದಿವಸ ಅವರು ತೆಗಿತಾರೆ, ಮತ್ತು ನಾನು ತೆಗಿತೀನಿ. ಅವರು ಜಲ್ದಿ ಹೋಗೋರಿದ್ರಪ್ಪ ಅಂತಂದ್ರೆ ನಾನು ತೆಗಿತೀನಿ, ಇಲ್ಲಿಗಪ್ಪ ಅಂತಂದ್ರೆ ಅವರು ತೆಗಿತಾರೆ ರೀ. ಈಗ ಸದ್ಯ ಅವ್ರು ಟ್ಯಾಕ್ಟ್ರಿಗೆ ಹೋಗೋದಾರೆ ಅರ್ಜೆಂಟ, ಹಂಗಾಗಿ ನಾನೇ ಮಾಡಕತ್ತೀನಿ ರೀ. ಅದ್ರಾಗ ಸಗಣಿ ಗೊಳೆ ಇಡ್ಲಕತ್ತೀನಲ್ರಿ ಕುಳು ಬಿಡಸ್ಲ್ಯಾಕ, ಆ ರೀತಿ ಬಕೆಟ್ ಒಳಗೆ ತುಂಬಿಡ್ಲತ್ತೀನಿ ರೀ. ತಳಗೆ ಹಾಕ್ಬಿಟ್ನಂತಂದ್ರೆ ಕೋಳಿಗಳ ತಳ್ಳಗೆ ಮಾಡಿಬಿಡ್ತಾವ್ರಿ, ಮತ್ತು ನನ್ನ ಕಸ ಹುಡುಗ್ಲಾರ್ದಂಗೆ. ಅದ್ರ ಸಲ್ಯಾಕ ನೋಡ್ರಿ ಆ ರೀತಿ ಒಂದು ಬಕೆಟ್ನಾಗ ತುಂಬಿಟ್ನಪ್ಪ ಅಂತಂದ್ರೆ ಒಟ್ಟು ಒಣಗಂಗಿಲ್ಲ ರೀ ಅದು. ಅದ್ರಾಗ ಒಂದು ಎರಡು ಮೂರು ದಿವ್ಸದ ಒಟ್ಟಿಗೆ ಗೊಳೆ ಇಡ್ಲಕತ್ತೀನಿ ರೀ ನಾನು. ಯಾಕಂದ್ರೆ ಒಂದು ದಿವ್ಸದ ಸಗಣಿದು ಅಷ್ಟೇ ಕುಳು ಬಿಡಕ್ಕೆ ಹೋದ್ರೆ ಒಂದು ಮೂರು ನಾಲ್ಕು ಕುಳ್ನು ಆಗಂಗಿಲ್ಲ ರೀ. ಹಾಗಾಗಿ ದಿನಾಲೂ ಬಡ್ದಂಗೆ ಆತಂತ ಅಂದ್ಕೊಂಡು ಈ ರೀತಿ ಬಕೆಟ್ ಒಳಗೆ ಹಾಕಿ ಹಾಕಿ ಇಡಕತ್ತೀನಿ ರೀ. ಬಕೆಟ್ನಾಗ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇಟ್ನಪ್ಪ ಅಂತಂದ್ರೆ ಅದು ಏನು ಒಣಗಂಗಿಲ್ಲ ರೀ. ಎರಡು ಮೂರು ದಿವ್ಸ ತನಕ ಇಟ್ರೂ ಏನು ಒಣಗಂಗಿಲ್ಲ ರೀ. ಎರಡು ದಿವ್ಸಿಗೆ ಮೂರು ದಿವ್ಸಿಗೊಮ್ಮೆ ಕುಳ್ಗಳ ಬಿಡಿತೀನಿ ರೀ ನಾನು. ಮತ್ತು ಇವಾಗ ಸಗಣಿ ಎಲ್ಲ ತೆಗ್ಯೋದೈತ್ರಿ. ಈಗ ಕಸ ಹುಡುಗ್ಬೇಕು ರೀ. ಈಗ ಇದನ್ನೆಲ್ಲ ಕಸ ಹುಡುಗ್ಬೇಕು ರೀ. ಕಸ ಹುಡ್ಗಕ್ಕೆ ನೀವು ಮೊನ್ನೆ ಕಮೆಂಟ್ ಮಾಡಿ ಹೇಳಿದ್ರಿ, ನಾನು ಸಣ್ಣ ಬಾರ್ಗಿಲಿಂದ ಹುಡುಕ್ತಿದ್ನಲ್ಲ ರೀ, ಅದಕ್ಕೆ ಆಯಾಸ ಆಗ್ತದೆ, ನೀವು ದೊಡ್ಡ ಬಾರ್ಗಿ ತೊಗೊಂಬರತ್ತೆ ಹೇಳಿದ್ರಲ್ಲ ರೀ. ಅದಕ್ಕೆ ಯಜಮಾನ್ರು ದೊಡ್ಡದ ತೆಂಗಿನ ಬಾರ್ಗಿ ತೊಗೊಂಬಂದಾರ ರೀ. ಇದಕ್ಕೆ ನಮ್ಮ ಕಡೆಗೆ ಈ ಬಾರ್ಗಿಗೆ ತೆಂಗಿನ ಬಾರ್ಗಿ ಅಂತೇಳಿ ಕರಿತೇವೆ ನಾವು. ಅದಕ್ಕೆ ದೊಡ್ಡದು ಬಾರ್ಗಿ ತೊಗೊಂಬಂದಾರ. ಈಗಂತ್ರ ಆರಾಮ್ಸೆ ಹುಡುಕ್ಬೋದು ನೋಡಿರಿ. ಅವಾಗ ಒಂದು ಸ್ವಲ್ಪ ಪೂರ್ತಿ ಬಗ್ಗಿ ಹುಡುಗ್ಬೇಕಾತಿತ್ತು ರೀ ನನ್ನ. ಇವಾಗ ಬಗ್ಗಿ ಹುಡುಗೋದೇನು ಬೇಕಾಗಂಗಿಲ್ಲ ರೀ, ಯಾಕಂದ್ರೆ ಬಾರ್ಗಿ ದೊಡ್ಡದದಲ್ಲ ರೀ. ಹಾಗಾಗಿ ನೋಡಿರಿ ಇವಾಗ ಈಸಿಯಾಗಿ ಬಿಟ್ಟದ್ರಿ. ನೀವು ಹೇಳಿದಿರಿ ಅಂಥೇಳಿ ಮತ್ತು ಯಜಮಾನ್ರು ತೆಂಗಿನ ಬಾರ್ಗಿ ತೊಗೊಂಬಂದಾರ ನೋಡಿರಿ ಹುಡ್ಗ ಸಲ್ಯಾಕ. ಇದ್ರಲಿಂದ ಹುಡುಗಕ್ಕೆ ಭಾಳ ಸುಲಭ ಹೊಂಟದ್ರಿ ನನಗಂತ್ರ. ಅದ್ರಲಿಂದ ಬಗ್ಗಿ ಒಂದು ಸ್ವಲ್ಪ ಹೊಟ್ಟೆ ನೋವಾದಂಗೆ ಆತಿತ್ತು, ಆದ್ರೆ ಇವಾಗೇನು ಅನ್ಸಂಗಿಲ್ಲ ರೀ ಆ ರೀತಿ ಎಲ್ಲ. ಈಗ ಇದೆಲ್ಲ ಬಡ ಬಡ ಅಂತ ಇದಿಷ್ಟು ಕಸ ಹುಡುಗ್ಬೇಕ್ರಿ ನಾನು. ಸಮು ಚೆನ್ನಮ್ಮ ಅಂತಾರೆ ಇಬ್ಬರು ಆ ಕಡೆ ಆಟ ಆಡಕತ್ತಾರೆ ರೀ ಅವರು. ಈಗ ಇದೆಲ್ಲ ಕಸ ಹುಡುಗಿ ಮತ್ತು ಇದೆಲ್ಲ ಚೆಲ್ಲಿ ಬರ್ಬೇಕು ರೀ. ಚೆಲ್ಲಿ ಬಂದಾದ್ಮೇಲೆ ಮತ್ತು ನಾ ಹೊರಗಿನ ಅಂಗ್ಳ ಕಸ ಹುಡುಗೋದು ರೀ. ಇದಿಟ್ಟು ಹುಡುಗಿ ಅಂಗ್ಳ ಕಸ ಹುಡುಕ್ತೀನಿ ರೀ.
ಈಗ ನೋಡ್ರಿ ಸಗಣಿ ಅದೆಲ್ಲ ತೆಗೆದೈತಲ್ರಿ. ಈಗ ಹೊರಗಿಂದ ಅಂಗಳದಾಗ ಕಸಗೊಳೆ ಮಾಡೀನಿ ರೀ ಅಷ್ಟು. ಈಗ ಇದಕ್ಕೆ ಉರಿ ಹಚ್ತೀನಿ ರೀ. ಉರಿ ಹಚ್ಚಿ ಸುಟ್ಟು ಬಿಡ್ತೀನಿ ರೀ ಇದು. ಈಗ ನೋಡ್ರಿ ಇದೆಲ್ಲ ಕಸಗೊಳೆ ಮಾಡಿ ಉರಿ ಹಚ್ಬಿಟ್ಟಿನಿ ರೀ. ಇದೆಲ್ಲ ಸುಡ್ತದ್ರಿ. ಓಟು ಅಂಗಳ ಕಸ ಹುಡುಗಿ ದಿನ ಹುಡುಗಿದ ಹುಡುಗಿದ ಇಲ್ಲಿ ತಂದು ಗೊಳೆ ಮಾಡ್ತಿದ್ರಿ. ಇದು ಬಕ್ಕುಳಾಗ್ಯದ್ರಿ, ಅದಕ್ಕೆ ಇವತ್ತು ಉರಿ ಹಚ್ಬಿಟ್ಟಿ ನೋಡ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಮುಗಿಸಿ ಜಳಕ ಅದು ಮಾಡಿದ್ರಿ. ಮಾಡಿ ಈಗ ಚಾ ಇಟ್ಟಿನಿ ರೀ. ಚಾ ರೆಡಿ ಆಗ್ಯದ್ರಿ. ಆ ಯಜಮಾನ್ರು ಚಾ ಕುಡ್ದು ಹೋದ್ರಿ ಅವ್ರ. ಈಗ ನಾನು ಚಾ ಕುಡಿತೀನಿ ರೀ. ಅವಾಗ ಭೀ ಚಾ ಕೊಟ್ಟಿನಿ. ಇನ್ನು ಬಾಬರಿಗೆ ಹಾಕಿಲ್ರಿ, ನಾನು ಕುಡ್ದಿಲ್ಲ. ಇನ್ನು ಸಮೂ ಚೆನ್ನಮ್ಮ ಇನ್ನ ಕುಡ್ದಿಲ್ರಿ ಅವರು. ಈಗ ಎಲ್ಲಾರ್ಗಿ ಚಾ ಹಾಕ್ತೀನಿ ರೀ. ಯಜಮಾನ್ರು ಅವಾಗ ಕುಡ್ದಾರ್ರಿ. ಈಗ ನಾವು ಚಾ ಹಾಕೊಂಡ್ ಕುಡಿತೇವ್ರಿ. ಹಾ ತುಂಬಾನೇ ಹಾಕ್ತೀನಪ್ಪ ಚಾ. ನಮ್ಮ ಸಮಗ್ ತುಂಬಾ ಹಾಕ್ಬೇಕತ್ರಿ ಚಾ. ನಾ ಹಾಕ್ತೀನಿ ಬ್ಯಾಡ ಚಾ ಹಾಕ್ತೀರಿ ನೀವು. ನಾ ಹಾಕ್ತೀನಿ ಬಿಡು, ಚಾ ಹಾಕ್ತೀನಿ ಬಿಡು ನಾ. ಈಗ ನೋಡ್ರಿ ಚಾ ಕುಡಿಯೋದಂತೂ ಆಯ್ತ್ರಿ. ಎಲ್ಲಾರ್ಗು ಚಾ ಕೊಟ್ಟು ನಾನು ಚಾ ಅದು ಕುಡಿದ್ರಿ. ಈಗ ಸದಾ ಅಡ್ಗೆ ಕೆಲಸ ಶುರು ಮಾಡೋದ್ರಿ. ಈಗ ಸದಾ ಅಡ್ಗೆ ಮಾಡ್ತೀನಿ ರೀ. ಏನೇನು ಮಾಡ್ತೀನಿ ಅಂತ ನೋಡೋಣ ಬರ್ರಿ. ಈಗ ನೋಡ್ರಿಪ್ಪ ಇಲ್ಲೇ ಅನ್ನಕ್ಕೆ ಇಟ್ಟೀನಿ ರೀ. ಅನ್ನ ಮಾಡ್ಲಕ್ಕ ಅಕ್ಕಿ ನೆನೆ ಇಟ್ಟಿದ್ರಿ. ಚಾ ಆಗತಕ ಅಕ್ಕಿ ನೆಂದವ್ರಿ. ಈಗ ಅನ್ನಕ್ಕೆ ಇಟ್ಟಿ ನೋಡ್ರಿ. ಈಗ ನೋಡ್ರಿ ಅನ್ನ ಅಂತರ ಕುದಿಕತ್ತದ್ರಿ. ರೇಷನ್ ಅಕ್ಕಿ ಅನ್ನ ನೋಡ್ರಿ, ಇದು ಎಷ್ಟು ಚಂದ ಆಗ್ತದ್ರಿ.
ಏನು ಮೆತ್ತಗಾಗಂಗಿಲ್ಲ, ಏನಿಲ್ಲ ರೀ. ಗಂಜಿ ಬರ್ಲಿವ, ನೀರು ಸ್ವಲ್ಪ ನೀರು ಬಕ್ಕಳಿದ್ರೆ ಗಂಜಿ ಬರ್ತೀವಿ. ನಮ್ಮ ಚೆನ್ನಮ್ಮ ಗಂಜಿ ಬೇಕತ್ರಿ ಕುಡಿಲಕ್ಕ. ನೀರ ಸ್ವಲ್ಪವ ಬರ್ಲ್ವಾ ಅಲ್ಲತ್ತೀನಿ ರೀ ಆಕಿಗೆ. ಅನ್ನ ಭಾಳ ಉದುರು ಮಾಡಂಗಿಲ್ಲ ರೀ ನಾವು, ಒಂದು ಸ್ವಲ್ಪ ಮೆತ್ತಗೆ ಮಾಡ್ತೇವೆ ರೀ. ತಾತಾಗ ಮಾಡೋದು ಅದು ಇವತ್ತು ಮಾಡಲ್ಲ. ಈಗ ಸದ್ಯ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಗ್ಯಾಸ್ ಸಣ್ಣ ಮಾಡಿ ಅಲ್ಲೇ ಅನ್ನ ರೆಡಿ ಆಗ್ತದೆ. ಇಲ್ಲಿ ನೋಡ್ರಿ, ಬ್ಯಾಳೆ ಸಾರು ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಇಲ್ಲೇ ಬ್ಯಾಳೆ ಕುದಿಸಿಟ್ಟಿದ್ದು ತಗೊಂಡಿನಿ ರೀ. ಮತ್ತು ಇಲ್ಲೇ ಬ್ಯಾಳೆ ಸಾರು ಮಾಡಕ್ಕೆ ಒಗ್ಗರಣೆನೂ ಕೊಟ್ಟಿನಿ ರೀ. ಹಸಿ ಮೆಣ್ಸಿನ್ಕಾಯಿ, ಟೊಮೆಟೊ ಹಣ್ಣು ಅದೆಲ್ಲ ಹಾಕಿರಿ. ಮಸಾಲೆ ಸ್ವಲ್ಪ ಜಾಸ್ತಿ ಇದ್ರೆ ಅದಕ್ಕೆ ಕಪ್ಪ ಕಾಣಿಸಕತ್ತ ನೋಡ್ರಿ. ಈಗ ಟೊಮೆಟೊ ಹಣ್ಣು ಅದು ಒಂದು ಸ್ವಲ್ಪ ಕುದ್ಮೇಲೆ ಒಂದು ಸ್ವಲ್ಪ ಮುಗಿಸಿ ಕುದಿಸಿ ಬ್ಯಾಳೆ ಬರಕ್ತೀನಿ ನೋಡ್ರಿ. ಮಜ್ಜಿಗೆ ಸಾಂಬಾರು ಮಾಡ್ಬೇಕಂತ ಹೇಳಿ ಮೊಸರು ಇದ್ರೆ ಒಂದಿಟ್ಟ ಅದಕ್ಕೆ ಮಜ್ಜಿಗೆ ಸಾರು ಮಾಡಕತ್ತೀನಿ ರೀ. ಒಂದು ಸ್ವಲ್ಪ ಬ್ಯಾಳೆ ಸಾರು ಮಾಡಿನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ ಸಾರು ಮಾಡ್ತೀನಿ ರೀ. ನೋಡ್ರಿ, ಜೀರಿಗೆ ಸಾಸ್ವೆ ಎಣ್ಣೆ ಹಾಕೊಂಡಿನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಒಣಗಿದ ಕರಿಬೇವು ಬೆಳ್ಳುಳ್ಳಿ ಹಾಕೊಂಡಿನಿ ನೋಡ್ರಿ. ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡಿಕತ್ಮೇಲೆ ಒಣಗಿದ್ದ ಕರಿಬೇವು ಹಾಕೊಂಡಿನಿ ರೀ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಅಲ್ರಿ ಇದು. ಈಗ ನೋಡ್ರಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗ್ಯಾವ್ರಿ ನೋಡ್ರಿ. ಇಷ್ಟಾದ್ರೆ ಸಾಕ್ರಿ. ಹಸಿ ಮೆಣಸಿಗೆ ಖಾರ ರೀ, ಉಪ್ಪು ಹಾಕಿ ಕಲ್ಲಿನ್ಯಾಗ ತರ್ತರಿಯಾಗಿ ಕುಟ್ಕೊಂಡೀನಿ ರೀ. ಪೂರ್ತಿ ನುಣ್ಣಗಂತೂ ಕುಟ್ಟಿಲ್ಲ ರೀ, ಸ್ವಲ್ಪ ತರ್ತರಿಯಾಗಿ ಕುಟ್ಟೀನಿ ರೀ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ ರೀ. ಖಾರ ಖಾರ ಎಣ್ಣೆ ಒಳಗೆ ಫ್ರೈ ಅದ ಮಜ್ಜಿಗೆ ಸಾಂಬಾರು ಮುಟ್ಟ ಟೇಸ್ಟಿಯಾಗಿ ಬರ್ತದೆ ರೀ, ಭಾಳ ಭಾರಿ. ಈಗ ನೋಡ್ರಿ, ಅರ್ಶಿನ ಪೌಡ್ರ್ ಹಾಕೊಳತ್ತೀನಿ ರೀ. ಉಪ್ಪು ಅಂತ್ರ ನಾನು ಖಾರ ಕುಟ್ಬೇಕಾದ್ರೆ ಹಾಕಿನಲ್ರಿ, ಉಪ್ಪು ಅಂತ ಹಾಕಂಗಿಲ್ಲ ರೀ. ಈಗ ಇದು ಇಷ್ಟ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿಂದ ಹತ್ತೋತೀನಿ ರೀ ಖಾರನೆಲ್ಲ. ಈಗ ನೋಡ್ರಿ, ಕಮ್ಮಿ ಉರಿ ಒಳಗೆ ಎಣ್ಣೆ ಒಳಗೆ ಖಾರ ಎಲ್ಲ ಫ್ರೈ ಮಾಡ್ಕೊಂಡೀನಿ ರೀ. ಈಗ ಇದಕ್ಕೆ ನೀರು ಹಾಕೊಂಬಿಡಮ್ರಿ. ಖಾರ ಎಣ್ಣೆ ಒಳಗೆ ಫ್ರೈ ಆದ್ರೂ ಒಂದು ಸ್ವಲ್ಪ ಕುದಿಬೇಕು ರೀ. ಅದಕ್ಕೆ ನಾವು ಸಾಂಬಾರು ಮಾಡೋಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಮ್ರಿ. ಇಷ್ಟು ನೀರು ಹಾಕೊಂಡೇನಿ ರೀ. ಇಲ್ಲಿ ನೋಡ್ರಿ, ಇದು ಖಾರದ ಗಂಗಾಟ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೋಳದ ಹಿಟ್ಟು ತೊಗೊಂಡೇನಿ ರೀ. ಇದು ಮಜ್ಜಿಗೆ ಸಾರಿಗೆ ಹಚ್ಚಕ್ಕನ ರೀ. ಯಾಕಂದ್ರೆ ಮಜ್ಜಿಗೆ ಸಾರು ನೀರು ನೀರು ಥರ ಕಾಣಿಸ್ತದೆ ರೀ. ಈ ರೀತಿ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಚ್ಚಿ ಮಾಡ್ದೇವು ಅಂತಂದ್ರೆ ನೀರು ನೀರು ಕಂಡಂಗಿಲ್ಲ ರೀ. ಫುಲ್ ಎಲ್ಲ ಒಂದೇ ಸಮನಾಗಿ ಬರ್ತದೆ ರೀ ಸಾಂಬಾರು. ಇಲ್ಲಿಕಪ್ಪ ಅಂದ್ರೆ ಮ್ಯಾಲೆ ನೀರು ತೇಲ್ತದ, ಬುಡಕ್ಕೆ ಗಟ್ಟಿಯಾಗಿ ಕುಂದಿರ್ತದೆ ರೀ. ಹಿಟ್ಟ ನೀರಿನ್ಯಾಗ ಗಂಟಿರ್ಲಾರ್ದಂಗೆ ಕಲಸ್ಕೊಂಡಿನಲ್ರಿ, ಇದಕ್ಕೆ ಹಾಕೊಂಬಿಡಮ್ರಿ. ಹಾಕೊಂಡ ಚಂದ ಹತ್ನಾಗಿ ಕತ್ತ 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 ಅನ್ನೋ ಹಂಗೆ ಕುದಿಬೇಕ್ರಿ ಇದು. ಈಗ ಸರಿಯಾಗಿ ಕುದಿಲ್ರಿ ಇದು. ಕುದ್ದು ಇದು ತಣ್ಣಗಾದ್ಮೇಲೆನ ಮಜ್ಜಿಗೆ ಹಾಕ್ಲಿಕ್ಕೆ ಬರ್ತದೆ ರೀ. ಈಗ ನೋಡ್ರಿ, ಚಂದ ಹತ್ನಾಗಿ ಕುದಿಕತ್ತದ ನೋಡ್ರಿ. ಇಲ್ಲಿ ನೋಡ್ರಿ, ಹಿಟ್ಟು ಹಚ್ತಾರೆ ಯಾವ ರೀತಿ ಆಗ್ಯದಲ್ರಿ. ಈಗ ಸದ್ ನಾವು ಮಜ್ಜಿಗೆ ಬರಕ್ದೇವು ಅಂತಂದ್ರೂ ಏನಾಗಂಗಿಲ್ಲ ರೀ. ಯಾಕಂದ್ರೆ ಇಲ್ಲಿಕಪ್ಪ ಅಂದ್ರೆ ನೀರು ಮ್ಯಾಲೆ ಬಂದ್ಬಿಡ್ತದೆ ರೀ. ಈಗ ಸದ್ಯ ಗ್ಯಾಸ ಬಂದ್ ಮಾಡ್ತೀನಿ ರೀ. ಇದು ಪೂರ್ತಿ ತಣ್ಣಗಲ್ರಿ. ತಣ್ಣಗಾದ್ಮೇಲೆ ಇಲ್ಲಿ ಮಾಡಿಟ್ಟಿರುವಂಥ ಮಜ್ಜಿಗೆ ಹಾಕೊಂಡ್ಬಿಡ್ತೀನಿ ರೀ. ಅದೆಲ್ಲ ತಣ್ಣಗಾಗಲ್ಲ. ಇಲ್ಲಿಕಂದ್ರೆ ಈಗ ಬಿಸಿ ಇರ್ಬೇಕಾದ್ರೆ ಹಾಕಿದೇವು ಅಂದ್ರೆ ಇದು ಮೊಸರು ಒಡೆದು ಬಿಡ್ತದೆ ರೀ. ಈಗ ನೋಡ್ರಿ ಇದು ತಣ್ಣಗಾಗ್ಯದ್ರಿ. ಈಗ ಇದಕ್ಕೆ ಮೊಸರ ಒಂದು ಸ್ವಲ್ಪ ಗೊಟಣಿಕಿಲಿಂತ ಮುಗುಚಿ ತೊಗೊಂಡೀನಿ ರೀ. ಇದನ್ನು ಇದಕ್ಕೆ ಹಾಕೊಂಡ್ಬಿಡಮ್ರಿ. ಮಜ್ಜಿಗೆ ಸಾಂಬಾರು ರೆಡಿ ಆಗಿಬಿಡ್ತದೆ ನೋಡ್ರಿ. ಈಗ ಬರೀ ಒಂದು ಸ್ವಲ್ಪ ತಿರುಗ್ರೆ ಸಾಕ್ರಿ. ಗಟ್ಟಿಯಾಗಿ ಮಾಡೀನಿ ರೀ ನಾನು. ಒಂದು ಸ್ವಲ್ಪ ನಿನ್ನಿದ ಹಿಟ್ಟು ಅದ ರೀ, ಇಡ್ಲಿ ಮಾಡಿರೋ ಹಿಟ್ಟ ಒಂದು ಸ್ವಲ್ಪ ಗುಳ್ಪಂಗಳನ್ನ ಮಾಡ್ತೀನಿ ರೀ ಅದ್ರದ್ದು. ಮಜ್ಜಿಗೆ ಸಾರಂತೂ ಸೂಪರ್ ರೆಡಿ ನೋಡ್ರಿ. ಈಗ ನೋಡ್ರಿ ಮಜ್ಜಿಗೆ ಸಾರು, ಅನ್ನ ಮತ್ತು ಕರ್ಬೇಳಿ ಎಲ್ಲ ಮಾಡೋದಾಗ್ಯದ್ರಿ. ಈಗ ಸದಾ ನಿನ್ನೆ ಒಂದಿಟ ಇಡ್ಲಿ ಹಿಟ್ಟು ತೆಗೆದಿಟ್ಟಿನಿ ರೀ, ಅದ್ರದ ಗುಳ್ಪಂಗಳು ಹಾಕ್ತೀನಿ ರೀ. ಚುಕ್ಕಳು ತಿಂತಾವ ಮತ್ತು ನಮಗೂ ಆತಾವ್ರಿ. ಒಪ್ಪತ್ತು ಅಂದ್ರೆ ಒಪ್ಪತ್ತು ಅಂತಂದ್ರೆ ಒನ್ ಟೈಮ್ ಆತಾವ್ರಿ ಎಲ್ಲಾರ್ಗಿ. ಇದಿಷ್ಟರದ ಗುಳ್ಪಂಗಳು ಹಾಕ್ತೀನಿ ರೀ. ಈಗ ನೋಡ್ರಿ ರೊಟ್ಟಿ ಮಾಡ್ಲಕ್ಕ ಜಿಗಿಗೆ ನೀರು ಹಾಕೊಟ್ಟಿನಿ ರೀ. ನಮ್ಮವ್ರು ಜಿಗಿ ಕಲ್ಸಕತ್ತಾರ, ರೊಟ್ಟಿ ಮಾಡ್ತಾರೆ ರೀ ಅವರು. ನಾನು ಇಲ್ಲೇ ನೋಡ್ರಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನಿನ್ನಿದ ಇಡ್ಲಿ ಮಾಡಿದ್ದ ಒಂದು ಸ್ವಲ್ಪ ಇನ್ನೂ ಇಷ್ಟು ಹಿಟ್ಟು ತೆಗೆದಿದ್ನಲ್ರಿ, ಇನ್ನೂ ಹಿಟ್ಟು ಹಿಟ್ಟು ಉಳ್ದದ ರೀ. ಅದ್ರದ್ದು ಈಗ ಗುಳ್ಪಂಗಳ ಹಾಕ್ತೀನಿ ರೀ. ಅದ್ರ ಸಲ್ಯಾಕ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಮಾಡಿದ್ರೈತೆ ಅಂತ ಹೇಳಿ ಹೆಂಗಿದ್ರು ಭೀ ಮಜ್ಜಿಗೆ ಸಾರು ಮಾಡೀನಲ್ರಿ, ಅದ್ರ ಸಲ್ಯಾಕ ಹಾಕಕತ್ತೀನಿ ನೋಡ್ರಿ. ಇದು ಹಿಟ್ಟು ಅದ ರೀ. ಹಿಟ್ಟು ಮಸ್ತ್ನಾಗ ಹುಳಿ ಬಂದದ್ರಿ. ಈಗ ಗುಳ್ಪಂಗಳಂತೂ ಮಸ್ತ್ನಾಗ ಆತ್ತವ್ರಿ.
ಎಪ್ಪಿ
ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ಎಪ್ಪಿ ತೆಗ್ದ್ಯಾ?
ಇದು ಮೊಸರ ಮೊಸರು ಎಪ್ಪಿ ತೆಗ್ದಿಲ್ಲ,
ಆ ಬೌಣಿ ಎತ್ತಿದ ಬಗಣೆ ಬಟ್ಲಾಗ ಹಾಕೋದು.
ಮಜ್ಜಿಗೆನೇ ಹಾಕ್ಬೇಕತ್ತ ಮಜ್ಜಿಗೆ ಸಾರು.
ಕಿತ್ತು ಇದ್ರಾಗಿಂತನು ಅದೇ ತೆಗೆದು ಹಾಕಿರೋದು ಆ ಬಟ್ಲಾಗ ಎಪ್ಪಿ.
ಹ್ಞೂ ಇದ್ರಾಗ ಐತೆ, ನಾ ಪೂರ್ತಿನೇ ಹಾಕಿದೆ, ಎಪ್ಪಿ ತೆಗಿಲಿ ನೆನಪೇ ಆಗಲಿಲ್ಲ.
ಇಲ್ಲ, ಅದೇ ತೊಳೆದಾರ ಫ್ರೀ.
ಹ್ಞೂ ಈಗ ಸದ್ ಉಳ್ಳಾಗಡ್ಡಿ ಮೆಣಸಿ ಹಾಕಿ ನೋಡ್ರಿ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟ ಹಾಕ್ತೀನಿ ರೀ, ಸೋಡಾ ಹಾಕಂಗಿಲ್ಲ. ಯಾಕಂತಂದ್ರೆ ಫುಲ್ ಮಸ್ತ್ ಹುಳಿ ಬಂದ್ಬಿಟ್ಟದ್ರಿ, ಮನಾರ್ ಚಂದ ಆತಾವ್ರಿ ಪಡ್ಡಂತೂ. ಅರ್ಸ್ಲಾಗ ಸೋಡಾ ಹಾಕಲ್ರಿ, ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದೆಲ್ಲ ಮಿಕ್ಸ್ ಮಾಡ್ತೀನಿ ರೀ. ನೋಡ್ರಿ ಗುಳ್ಪಂಗಳ ಹಾಕಕ್ಕೆ ಈ ರೀತಿ ಕಲ್ಸ್ಕೊಂಡೀನಿ ರೀ. ಒಂದು ಸ್ವಲ್ಪ ನೀರು ಹಾಕೊಂಡೀನಿ ರೀ, ಜರ ಗಟ್ಟಿಯಾಗಿತ್ತಲ್ರಿ. ಯಾಕಂದ್ರೆ ಇಡ್ಲಿಗೆ ಅಂತಂದ್ಮೇಲೆ ಗಟ್ಟಿಯಾಗೆ ಮಾಡ್ತೇವಲ್ರಿ, ಅದಕ್ಕೆ ನೀರು ಹಾಕೊಂಡೀನಿ ರೀ. ಈಗ ಗ್ಯಾಸ್ ಮ್ಯಾಗ ಗುಳ್ಪಂಗಳ ಹಂಚಿ ಬಿಸಿ ಇಟ್ಟೀನಿ ರೀ. ಇದಕ್ಕೆ ಎಣ್ಣೆ ಹಾಕ್ಕೊಳಮ್ರಿ ಎಲ್ಲ ಮಣಿಗಳಿಗೆ ಒಂದು ಸ್ವಲ್ಪ ಸ್ವಲ್ಪ. ಈಗ ಹಿಟ್ಟು ಹಾಕೊಳ್ಳೋಗೊಮ್ಮ ಈ ರೀತಿ ತಿರುವಿ ತಿರುವಿ ಹಾಕೋಬೇಕ್ರಿ. ನೋಡ್ರಿ ಈ ರೀತಿ ತಿರುವಿಬಿಟ್ಟು ತೊಗೊಂಡೇನಿ ರೀ. ಈ ರೀತಿ ಸ್ವಲ್ಪ ಕಮ್ಮಿನೇ ಹಾಕೋಬೇಕ್ರಿ, ಯಾಕಂದ್ರೆ ಫುಲ್ ಉಬ್ಬಿ ಬಿಡ್ತಾವ್ರಿ ಇವು. ಎಷ್ಟು ಹಿಡಿತದೋ ಅಷ್ಟು. ಹಂಚು ಪೂರ್ತಿ ಬಿಸಿ ಆಗಿಬಿಟ್ಟದ್ರಿ ನೋಡ್ರಿ. ಈಗ ಒಂದು ಸ್ವಲ್ಪ ಸುಲ್ರಿ, ಸುಟ್ಟ ಮೇಲೆ ತಿರುವಾಕೋತೀನಿ. ಈಗ ನೋಡ್ರಿ ಇವತ್ತು ತಿರು ಹಾಕೊಲಕತ್ತೀನಿ ರೀ. ತಿರು ಹಾಕೊಲಕ್ಕೇನು ಭಾಳ ಸುಲಭ ಬರ್ತಾವ್ರಿ ಇವ. ಯಾಕಂದ್ರೆ ತವಾನು ನಾನ್ ಸ್ಟಿಕ್ ಅದಲ್ರಿ, ಏನು ಅಂಟ್ಕೊಳಂಗಿಲ್ಲ ಏನಿಲ್ಲ ರೀ.
ನಮ್ಮ ಸಮೂ ಚೆನ್ನಮ್ಮ ಹತ್ರ ಅಲ್ಲಿ ಟ್ಯಾಕ್ಟ್ರಿಗೆ ದಿಂಡು ಹಚ್ಚಕತ್ತಾರ ಅವ್ರ ಪಪ್ಪ. ಅಲ್ಲಿ ಯಾರು ಅವ್ರಿಗೆ ಇನ್ನ ನೋಡಿಲ್ರಿ ಅವ್ರು ನಾನು ಗುಳ್ಪಂಗ್ಳ ಮಾಡೋದು. ನೋಡಿದ್ರೆ ಓಡಿ ಬರ್ತಾರ್ರಿ. ಈಗ ಮಾಡಿದ್ಮೇಲೆ ಕರಿತೀನಿ ರೀ ಅವ್ರಿಗೆ. ಅಲ್ಲಿ ತಕ ಹೊರಗೆ ಆಟ ಆಡ್ರಿ ಅವ್ರು. ನೋಡ್ರಿಪ್ಪ ಪಡ್ಡು ಮಸ್ತ್ನಾಗ ಬರ್ತಾವ ನೋಡ್ರಿ. ಇವು ನೋಡ್ರಿ ಈಗ ಸುಟ್ಟಿರ್ತಾವ್ರಿ ಪಡ್ಡು. ನೋಡ್ರಿ ಚಂದ ಉಮ್ಗೈದಾವ ನೋಡ್ರಿ, ಸೈಡ ಕಾಣಿಸ್ತಿರ್ಬೋದಲ್ರಿ ಎಷ್ಟು ಮಸ್ತ್ನಾಗ ಉಮ್ಗೈದಾವು. ಈಗ ತಕೊಂಡ್ಬಿಡ್ತೀನಿ ರೀ ನೋಡ್ರಿ. ಈಗ ನೋಡ್ರಿ ಮತ್ತೆ ಹಾಕೀನ್ರಿ ಇಲ್ಲಿ ಹಂಚಿನ್ಯಾಗ ಪಡ್ಡು ಮಾಡ್ಲಕ್ಕ. ಇಲ್ಲಿ ನೋಡ್ರಿ ಈಗ ಸದ್ಯ ಇಷ್ಟು ಮಾಡೀನ್ರಿ, ಇನ್ನೊಂದು ಸ್ವಲ್ಪ ಹಿಟ್ಟು ಅದ ರೀ, ಅದಿಷ್ಟು ಹಾಕಿ ತೆಗಿತೀನಿ ರೀ.
ಚಾರ್ ಜಾರ್ ಬಿದ್ದಿಯಲ್ಲೇ.
ಆಯ್ತು ನೋಡ್ರಪ್ಪ, ಇದೊಂದು ಲಾಸ್ಟ್ ಹಂಚ್ರಿ ಗುಳ್ಪಂಗ್ಳ ಮಾಡೋದಾಯ್ತು ರೀ. ನೋಡ್ರಿ ಬುಟ್ಟ್ಯಾಗ ಇಲ್ಲಿ ಇಷ್ಟ ಆಗ್ಯಾವ್ರಿ, ಅದೊಂದು ಹಂಚದ ರೀ, ಅದು ಹಾಕಿಬಿಟ್ಟಿನಿ ಲಾಸ್ಟಿನ ಹಂಚ. ಈಗ ಮಾಡಿ ತೆಗಿತೀನಿ ರೀ ಅದಿಷ್ಟು. ಈಗ ನೋಡ್ರಿ ಎಲ್ಲ ಅಡುಗೆ ಅದು ಮಾಡಿ ಎಲ್ಲ ಕಸ ಅದು ಹುಡುಗಿ ಬಿಟ್ಟಿನಿ ರೀ. ಇವ್ರ ಹೊರಗೆ ಅಡುಗೆ ತೊಗೊಂಟಾರ್ರಿ ಊಟ ಮಾಡ್ಲಕ್ಕ. ಇಬ್ರಿಗೆ ತಲೆ ಅದು ಹಿಕ್ಕೇನ್ರಿ, ಜಳಕ ಅದೆಲ್ಲ ಮಾಡಿಸಿ. ಸುಡ್ಲಕತ್ತ ಅಂಚೇನು ಸಾರ ಒಂದು ಇದು ತಗೋ, ಚಿಮ್ಟಿಗೆ ತಗೋ, ಸೌಕಾಸ ಬಿಡು, ನಾ ತರ್ತೀನಿ ಸುಡ್ಲತ್ರ. ನಮ್ಮ ಸಮೂಹ ಅನ್ನೋದು ಬೋಣಿ ತೊಗೊಂಟ ನೋಡ್ರಿ. ನೋಡ್ರಿ ನಮ್ಮ ಸಮೂಹ ಇಟ್ಟು ಕೆಲಸ ಮಾಡಕತ್ತೇನ್ರಿ. ಹೊರಗೆ ಊಟಕ್ಕೆ ಕೊಯ್ಲಕ್ಕ ತೊಗೊಂಡು ನಡ್ದಾರ್ರಿ ಇವ್ರಿಬ್ರು. ಸಾರ ಉತ್ತಂಬೇವ. ಈಗ ನೋಡ್ರಿ ಎಲ್ಲ ಅಡ್ಗೆ ಕೆಲಸನ ಮುಗಿದ್ರಿ. ಈಗ ಸದಾ ಊಟ ಮಾಡ್ಬೇಕ್ರಿ. ಊಟಕ್ಕೆ ನನ್ನ ಮಕ್ಕಳು ಅಡುಗೆ ಎಲ್ಲ ತೊಗೊಂಟಾರ್ರಿ ಹೊರಗವ್ರು.
ಏ ಸಾರ್ ಸಾರ್
ಒಂದು ಒಂದು ಸಾರು ಚಲ್ತ ಸಮೂಹ ನೋಡ್ರಿ ನಮ್ಮವ್ರ ರೊಟ್ಟಿ ಮಾಡಕತ್ತಾರ್ರಿ. ಈಗ ಸದಾ ನಂದು ಅನ್ನ ಪಲ್ಯ ಗುಳ್ಪಂಗ್ಳ ಅದೆಲ್ಲ ಮಾಡೋದಾಗ್ಯದಲ್ರಿ. ನಾವೆಲ್ಲರೂ ಊಟ ಮಾಡ್ತೀವಿ. ಅವ್ವರ ಏನ ಇದಿಷ್ಟು ರೊಟ್ಟಿ ಅದಾರಿನ, ಅದು ಇಟ್ಟು ರೊಟ್ಟಿ ಮಾಡಿ ಊಟ ಮಾಡ್ತಾರೆ ಅವ್ರು, ಲೇಟ್ ಆಗ್ತಾರೆ ಅವ್ರಿಗೆ. ಈಗ ನಾನು ಚೆನ್ನಮ್ಮ ಸಮ್ಮು ಎಲ್ಲರೂ ಊಟ ಮಾಡ್ತೇವೆ ನೋಡ್ರಿ. ನಮ್ಮ ಚೆನ್ನಮ್ಮ ತಂದಿಟ್ಟಾಳ್ರಿ ಎಲ್ಲ ಊಟಕ್ಕೆ ಕೂತಾರ್ರಿ ಇವ್ರು. ಗುಳ್ಪಂಗ್ಳ ಮತ್ತು ಸಾಂಬಾರು ಹಾಕೊಂಡಾಳ್ರಿ ನಮ್ಮ ಚೆನ್ನ. ಹಾಂ, ನೀ ಅಕ್ಕನ ಕೂಡ ಉಣಲ್ಲ? ನಾನು ಉಣಮು? ಹ್ಞೂ, ನಾನು ಉಣಮಂತ.
ಈಗ ನೋಡ್ರಿ, ಮಜ್ಜಿಗೆ ಸಾಂಬಾರು, ಬ್ಯಾಳಿ ಸಾರು, ಅನ್ನ, ಪಡ್ಡು, ಬಿಸಿ ಬಿಸಿ ಜೋಳದ ರೊಟ್ಟಿ ಊಟಕ್ಕೆಲ್ಲ ರೆಡಿ ಆಗ್ಯದ್ರಿ. ಈಗ ಸದ್ಯ ನಾನು ಮಕ್ಳಿಗೆ ಕರ್ಕೊಂಡು ಊಟ ಮಾಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ.
ನಮ್ಮ ಸಮ್ಮು ನೋಡ್ರಿ ಇಷ್ಟು ಬಿಸಿಲದ, ಬಿಸಿಲ್ನಾಗ ಆಟ ಆಡ್ಕೋತ ಕೂತ ನೋಡ್ರಿ. ಬಿಸಿಲಿನ ಹೊಂಟ ನೋಡ್ರಿ ಆಟ ಆಡಿ. ಬಿಸಿಲದ ಹೋಗ್ಬೇಡ ಸಮು.
ತಾ ತಾ
ಚೆನ್ನ ಕೊಡ ತೆಗಿಯವ ಕಾಲಂದು. ಸಮು ಕೊಡ ತೆಗಿಯಪ್ಪ.
ಆ ಬಟ್ಲ ತಮ್ಮ ಬಾಕ್ಲು ಬರಿ.
ಇಲ್ಲಿ ನೋಡು. ಈಗ ನೋಡ್ರಿ ಊಟ ಅದು ಮಾಡಿದ್ಮೇಲೆ ಬಟ್ಟೆ ಉಕ್ಕೊಂಬಂದೀನಿ ರೀ. ಈಗ ಕೆಲಸ ಅಂತೂ ಏನಿಲ್ರಿ, ಒಂದು ಸ್ವಲ್ಪ ಹೊತ್ತ ಬಿಸಿಲಂತೂ ಭಾಳ ಅಂದ್ರೆ ಭಾಳ ಬಿಸಿಲು ರೀ. ಹೊರಗೆ ಹೋದ್ರೆ ಬೆಂಕಿ ಹದ್ದಂಗೆ ಅಲ್ಲತ್ರಿ, ಅಷ್ಟು ಜೋರಾಗ್ಯದ ರೀ ಬಿಸಿಲು ನಮ್ಮ ಕಡೆಗಂತ್ರ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮನ್ಕೊಂಡು ಹೇಳ್ತೀನಿ ರೀ, ಬಿಸಿಲು ಭಾಳ ಅದ ರೀ. ಈಗ ಕೆಲಸ ಭೀ ಏನಿಲ್ಲ ರೀ ಮಧ್ಯಾಹ್ನ ಟೈಮ್ನಾಗಲ್ರಿ. ನಮ್ಮ ಸಮ್ಮಗನು ಒಂದು ಸ್ವಲ್ಪ ಮನ್ಗಿಸ್ತೀನಿ ರೀ ಜೋಳಿಗೆ. ಮನ್ಗಿಸ್ನಂತಂದ್ರೆ ಒಂದು ತಾಸು ಬಿಸಿಲ್ನಾಗ ಮಕ್ಕೋತಾನೆ ರೀ. ಇಲ್ಲಿಗಂತಂದ್ರೆ ಬಿಸಿಲ್ನಾಗ ಹೊರಗೆ ಹೋಗ್ತೀನಿ ಅಂತಾನೆ ರೀ ಆಟ ಆಡಕವ ಅಂತ. ಜೋಳಿಗೆ ಹೊರಗೆ ಹಾಕಿರ್ಲ ತೊಂಬರಮ್ಮ. ಹೊರ್ಸಂದ ಹೊಲ್ದಾಗ ಹಾಕಿಬಿಟ್ಟಿದೇವಲ್ರಿ ಮುಂಜಾ ರಾತ್ರಿಗೆ ಮನ್ಕೊಲಕ ಹೊರಗೆ ಒಯ್ದಿದ್ದೇವ್ರಿ, ಹೊರಗೆ ಹಾಕಿಬಿಟ್ಟಿವಿ ಅದು ಹೊರ್ಸು. ಈಗ ಸದ ಮತ್ತೆ ತರ್ಬೇಕ್ರಿ, ಈಗ ತಂದು ಮತ್ತೆ ರಾತ್ರಿಗೆ ಒಯ್ಬೇಕ್ರಿ ಹೊರಗೆ ತರದು ಒಯ್ದ್ರಿ ಈಗ. ಯಾಕಂದ್ರೆ ಇವ ಜೋಳಿಗೆ ಮನ್ಕೋತಾನಲ್ರಿ, ಹಾಗಾಗಿ ಈಗ ಮತ್ತೆ ಅದು ಹೊರಗಿಂದ ಹೊರ್ಸ ಮ್ಯಾಗ ತೊಗೊಂಬರ್ಬೇಕು ನೋಡ್ರಿ ಈಗ ಸಮೂನ್ ಸಲುವಾಗಿ. ಹೌದ್ಲಪ್ಪ? ಹಾಂ, ಈಗ ಹೋಗಿ ಯಜಮಾನ್ರು ಬಂದ್ರಂತಂದ್ರೆ ಅವ್ರ ಕೈಲಿನೇ ತರಿಸ್ತೀನಿ ರೀ ಹೊರ್ಸ್. ನನಗಂತೂ ತರೋಕ್ಕಾಗಂಗಿಲ್ಲ ರೀ, ಯಾಕಂದ್ರೆ ಅಲ್ಲಿ ಹೊಲ್ದಾಗ ಅದ ರೀ ಪೂರ್ತಿ. ಇಲ್ಲೇ ಇದ್ರೆ ಹಂಗಾರೆ ಜೊಕೊಂಡು ತೋತಿದ್ರಿ. ಅದ್ರ ಸಲ್ಯಾಕ ಅವ್ರು ಬಂದ್ರ ಅಂತಂದ್ರೆ ತೊಗೊಂಡ ಹೊರಸ್ ತೊಗೊಂಬಂದ ಇವ್ನಿಗೆ ಮನ್ಗಿಸ್ತೀನಿ ರೀ. ಈಗ ನೋಡ್ರಿ ನೀರಿಲ್ಲ ಅಂಥೇಳಿ ಈಗಷ್ಟೇ ಟ್ರೈಲಿ ಒಳಗೆ ನೀರು ತುಂಬ್ಕೊಂಬಂದಾರಿ ಆ ಹೊಲ್ದಂದ. ಅದ್ರ ಬರೋ ಟೈಮಿಗೆ ಆ ಹೊಲ್ದ ಮಾಲಕ್ರಿಗೆ ಕರ್ಕೊಂಬಂದಾರಿ, ಅವ್ರ ಮೋಟ್ರ್ ಚಾಲು ಮಾಡಿದ್ರಿ. ಈಗ ನೀರು ಬಂದಾವ್ರಿ. ಒಂದು ತಿಂಗಳ ಆಲಕ್ಕೆ ಬಂತ್ರಿ, ನೀರು ಇದ್ದಿದ್ದಿಲ್ಲ ರೀ ಒಟ್ಟ. ಟ್ರೈಲಾಗ ತಂದು ತಂದು ಸಾಕಾಗಿತ್ರಿ. ಇವತ್ತು ಬರಾಗ ಕಲ್ಲಂಗಡಿ ಹೊಲ್ದ ಮಾಲಕರು ಬಂದ ಅವ್ರು ಚಾಲು ಮಾಡ್ಕೊಟ್ಟು ಹೋಗ್ಯಾರಿ ಮೋಟ್ರ್. ಈಗ ಅದ್ರಾಗ ನೋಡಿದ್ರೆ ಸಿಂಟೆಕ್ಸ್ ಎಲ್ಲ ತುಂಬ್ಕೊಂಬಂದಾರಿ, ಫುಲ್ ಅವ ಅವು. ಈಗ ಅದ್ರ ನೀರು ಖಾಲಿ ಆಗತಕ ಇಲ್ಲಿ ತುಂಬ್ಲಿಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ಇಲ್ಲೇ ಕುಡಿಲಿಕ್ಕೆ ಎರಡು ಕೊಡ ಹಚ್ಕೊಂಡ್ರ ಆಯ್ತಂತ ಹೇಳಿ ಚೆನ್ನಮ್ಮನ ಹಾಕಲ್ತು ನೀರು ತುಂಬ್ಲಿಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ಹೌಜಿಗೆ ಹೊಂಟವ್ರಿ ನೀರ. ಇಲ್ಲಿ ನೋಡ್ರಿ ಇವತ್ತು ಹೊಂಟ ನೋಡ್ರಿ ಹೌಜಿಗೆ ನೀರು. ಈಗ ಈಗ ಹೌಜ್ನಾಗ ಅದಿಷ್ಟು ನೀರು ಬಿದ್ದಾವ್ರಿ, ಇದಕ್ಕೆ ಒಂದು ಕೊಡ ತುಂಬ್ಕೊಂಡೇನ್ರಿ ನಾವಿ. ಹಾಂ, ನಮ್ಮ ಚೆನ್ನಮ್ಮ ಕಳ್ಸಿಲಿ ಅಂತ ಹೊಲ್ತಾಳ್ರಿ, ನಾನು ಒಂದು ಎರಡು ಬಿಂದಿಗೆ ಒಯ್ಲತ್ತೀನಿ ರೀ ಇದ್ರಲ್ಲೇ. ಸರಿ ಯಾಕ ಸರಿವಾ? ನೀರು ಏನು ಇರ್ಲಿಕ್ಕೂ ಮೊದಲ ನೀರು ಇರ್ಬೇಕ್ರಿ ಮನೆ ಒಳಗೆ. ಒಂದು ಹೊತ್ತಿನ ಊಟ ಇರ್ಲಿಕ್ಕೆ ನಡೀತಾ, ಆದ್ರೆ ನೀರು ಇರ್ಲಿಕ್ಕೆ ನಡೆಯಂಗಿಲ್ರಿ.
ನಂಗೆ ತಲೆ ಮೇಲೆ ಇಡು.
ಭಾಳ ಅಂದ್ರೆ ಭಾಳ ಕಷ್ಟ ಹೊಂಟಿತ್ರಿ ನಮ್ಮ ನೀರಿಂದ.
ನಂಗೆ ತಲೆ ಮೇಲೆ ಇಡು.
ಇವತ್ತು ನೋಡ್ರಿ ಮೋಟ್ರ್ ಚಲೋ ಆಗಿ ಚಲೋ ಮಾಡ್ತ್ರಿ. ಹಿಡಿ ನಮ್ಮ ಚೆನ್ನಮ್ಮ ತೊಗೊಂಡ್ ನಡ್ದಾಳ ನೋಡ್ರಿ ನೀರಿನ ಕಳಸಿ. ಇಲ್ಲಿ ನೋಡ್ರಿ ಆಕಿ ಈಗ ಒಯ್ದ ನೀರಿನ ಹರವಿ ತುಂಬ್ಯಾಡ್ರಿ. ನಾನು ಇಲ್ಲಿ ಒಂದು ಕಳಸಿ ಒಯ್ದು ಇಟ್ಟು ಬಂದೀನಿ ಈಗ. ಇದೊಂದು ಕಳಸಿ ಅದ ರೀ, ತೊಗೊಂಡು ಹೋಗ್ತೀನಿ ರೀ. ಸ್ವಲ್ಪ ನೀರು ತೊಗೊಂಬಂದ್ರಿ. ಬಿಸಿಲು ಅಂದ್ರೆ ಬಿಸಿಲು ಅದ ರೀ ಭಾಳ, ಹೊರಗೆ ಹೋಗ್ಲಿಕ್ಕೆ ಆಗಲ್ರಿ. ಆದ್ರೆ ನೀರು ಇರ್ಲಿಕ್ಕೆ ಅಂತಂದ್ರೆ ಏನೂ ನಡೆಯಂಗಿಲ್ಲಲ್ರಿ ಮೊದಲ. ಈಗ ಮತ್ತೆ ಸುಮ್ಮನೆ ಸಿಂಟೆಕ್ಸ್ನಾಗ ಅಷ್ಟು ಮ್ಯಾಲೆ ಹೋಗಿ ಯಾರು ಚಾಲು ಮಾಡೋರು, ಕುಡಿಯೋ ಪೂರ್ತಿಯಾಗ ತೊಗೊಂಡ್ರೈತೆ ಅಂತ ಹೇಳಿ ಇಲ್ಲಿ ಚಾಲು ಆಗ್ಯಲ್ರಿ, ಕುಡಿಲಕ್ಕೆ ತೊಗೊಂಡಿದ್ದೇವೆ ರೀ. ಆ ಸಿಂಟೆಕ್ಸ್ ಖಾಲಿ ಅಲ್ಲಕ್ಕ ಈಗ ಎರಡು ದಿವಸ ಬೇಕ್ರಿ. ಎರಡು ದಿವ್ಸ ತನಕ ಇಲ್ಲಿ ತುಂಬ್ಲಕ್ಕೆ ಬರಂಗಿಲ್ಲ ರೀ. ಅದಕ್ಕೆ ಹೌಜ ತುಂಬ್ಕೋತೀವಿ ರೀ ಮೊದಲು. ಅಲ್ಲಿ ಮ್ಯಾಲ ಕೊಡ್ತೀನಿ ಅಂತ ಇಡು, ಅಲ್ಲೇ ಹೊರಗೆ ಮ್ಯಾಲ ಕೊಡ್ತೀನಿ, ಇಲ್ಲಿ ಬೇಡ.
ಹ್ಞೂ ಅಲ್ಲಿ ಜಾ ಆಮೇಲೆ ಹಾಕ್ತೀನಿ, ಅಲ್ಲಿ ನೋಡಿ ಹಾಕ್ತೀನಿ. ನೀರು ಇಲ್ಲಿಗಂತಂದ್ರೆ ಭಾಳ ಪರದಾಡೋದಾಗ್ತದೆ ರೀ, ಭಾಳ ಅಷ್ಟು ಪರದಾಡ್ದೇವ್ರಿ ನಾವು ಒಂದು ತಿಂಗಳ ತನಕ ಈಗ ನೀರಿನ ಸಲ್ಯಾಕ. ಯಾಕಂದ್ರೆ ಯಜಮಾನ್ರು ಬರೋ ತನಕ ಮನ್ಯಾಗ ನೀರು ಇರ್ಲಿಕ್ಕಂದ್ರೆ ನಾವು ಅಷ್ಟ ಕುಂದ್ರಬೇಕಾಗ್ತದೆ ರೀ. ಅವ್ರು ಬಂದು ಟ್ಯಾಕ್ಟ್ರಿ ತೊಗೊಂಡು ಹೋಗಿ ಆ ಹೊಲ್ದಂದು ನೀರು ತೊಗೊಂಬರ್ಬೇಕು. ಅದ್ರಾಗ ಟೈಮಿಗೆ ಲೈಟ್ ಬೇರೆ ಇರಂಗಿಲ್ಲ ಹೊಲದಾಗ. ಊರೊಳಗಿದ್ರೆ ಏನೋ ಎಲ್ಲಾರ ಬೋರ್ಲ್ಕಾದ್ರೂ ನೀರು ಸಿಗ್ತಾವ್ರಿ. ಆದ್ರೆ ನಮಗೆ ಇಲ್ಲಿ ಹೊಲದೊಳಗೆ ಎಲ್ಲಿಂದ ನೀರು ಸಿಗ್ಬೇಕು ಹೇಳ್ರಿ? ಲೈಟ್ ಹೋದಪ್ಪ ಅಂತಂದ್ರೆ ಮುಗೀತ್ರಿ. ಬಾವಿಗಳ್ದಾಗೂ ಇಳಿಯಕ್ಕೆ ಬರಂಗಿಲ್ಲ, ಲೈಟ್ ಬಂದಾಗ ಅಷ್ಟೇ ಮೋಟ್ರುಗಳು ಚಾಲೂ ಆಗ್ತಾವ. ಹಾಗಾಗಿ ಭಾಳ ಹೈರಾಣ ಬಂದಿತ್ತು ರೀ ನೀರಿನ ಸಲ್ಯಾಕಂತೂ. ಒಂದು ತಿಂಗಳ ತನಕ ಭಾಳಷ್ಟು ಪರದಾಡ್ದೇವ್ರಿ. ಇವತ್ತ ನೀರು ಕಂಡೇವು ನೋಡ್ರಿ ನಾವು. ಈಗ ನೋಡ್ರಿ ಟೈಮ ಸಂಜೆ ಮುಂದೆ ಏಳು ಗಂಟೆ ಆಗ್ಲತ್ತದ ರೀ. ಮತ್ತು ಈಗ ಲಾಗ್ ಕಂಟಿನ್ಯೂ ಮಾಡೀನಿ ನಾ. ಸಂಜೆದ ಅಡ್ಗೆ ಮಾಡಿದ್ರಿ. ಯಜಮಾನ್ರು ಮಟನ್ ತೊಗೊಂಬಂದಿರ್ರಿ, ಮಟನ್ ಸಾರು ಮಾಡೀನಿ ರೀ. ಮತ್ತು ಇನ್ನು ಅನ್ನ ಮಾಡ್ಲಕ್ಕ ಅಕ್ಕಿನೇ ಇಟ್ಟಿನ್ರಿ ಅಲ್ಲೇ. ಮಟನ್ ಸಾರು ಆಗ್ಯದ, ಇನ್ನು ಬಾವರಿಗೆ ಒಂದು ರೊಟ್ಟಿ ಮಾಡಬೇಕು. ಈಗ ಸಾದ್ ನಮ್ಮ ಸಮು ಮತ್ತು ನಮ್ಮ ಚೆನ್ನಮ್ಮ ಊಟ ಮಾಡಕತ್ತಾರ್ರಿ ಅವರು. ನೋಡ್ರಿ ನಮ್ಮ ಸಮು ಅಂತ್ರ ಊಟ ಮಾಡಕತ್ತಾನೀಗ. ಮಟನ್ ಸಾರು ಮಾಡಿನಲ್ರಿ, ಹಾಕೊಂಡು ಉಳ್ಳಗತ್ತಾರ್ರಿ ಅವ್ರು. ಇಲ್ಲಿ ಅಕ್ಕಿ ನೆನೆ ಇಟ್ಟಿನ್ರಿ ಅನ್ನ ಮಾಡ್ಲಕ್ಕ ತೊಳೆದು. ಇನ್ನು ಅನ್ನ ಮಾಡ್ಬೇಕ್ರಿ. ಒಂದು ಸ್ವಲ್ಪ ಹೊತ್ತು ಅಕ್ಕಿ ನೆಂದ ಮೇಲೆ ಅನ್ನ ಮಾಡ್ತೀನಿ ರೀ. ಮತ್ತು ನಮಗೆ ಮಾಡಿದೇವಲ್ರಿ ಪಲ್ಯ, ಅದರಿಂದ ಒಂದು ಸ್ವಲ್ಪ ತೆಗೆದು ಬಾಬರಿಗೆ ಒಂದು ಸ್ವಲ್ಪ ನೀರು ಹಾಕಿ ಮಾಡೀನಿ ರೀ. ಯಾಕಂದ್ರೆ ಜಾಸ್ತಿ ಎಣ್ಣೆ ಅದು ನಡೆಯಂಗಿಲ್ಲಲ್ರಿ ಅವ್ರಿಗೆ, ಅದಕ್ಕೆ ಸಪ್ರೇಟ್ ಮಾಡೀನಿ ರೀ ಇದ್ರಾಗ ಅವ್ರ ಸಲ್ಯಾಕ. ಈಗ ನೋಡ್ರಿ ಬಾಬರ್ ಪೂರ್ತಿಯಾಗಿ ರೊಟ್ಟಿ ಮಾಡಿದ್ರೈತೆ ಅಂತ ಹೇಳಿ ಒಂದು ಸ್ವಲ್ಪ ಹಿಟ್ಟು ನಾದ್ಕೊಂಡಿನಿ ರೀ, ಒಂದು ಎರಡು ರೊಟ್ಟಿ ಆಗೋಷ್ಟು. ದಮ್ಮತ್ನಾಗ ಮಾಡ್ತೀನಿ ರೀ ಎರಡು ರೊಟ್ಟಿ. ಇಲ್ಲಿ ನೋಡ್ರಿ ಗ್ಯಾಸಿನ ಮ್ಯಾಗ ಹಂಚು ಬಿಸಿ ಇಟ್ಟಿನಿ ರೀ. ಹಂಚಿನಾಗ ಜಿಗಿ ನೀರು ಹಾಕೊಂಡಿದ್ರಿ. ಹಂಚು ನೋಡ್ರಿ ಹೆಂಗೆ ಕಾಣಿಸ್ಲತ್ತದ ಬೆಳ್ಳಗೆ ಅಂತ ಹೇಳಿ. ಜಿಗಿ ಹಾಕೊಂಡೇನಿ ರೀ. ಹಿಟ್ಟು ಜಿಗಿ ಇರಲಿಲ್ಲ ರೀ, ಒಂದು ಸ್ವಲ್ಪ ಜಿಗಿ ಹಾಕೊಂಡೇನಿ ರೀ.